ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹೋರಾಟಕ್ಕೆ ಎಲ್ಲರಿಗೂ ಮುಕ್ತ ಮನಸ್ಸಿರ್ತೈತಿ ಮಾತಾಡಕ. ಅವ್ರ ಸ್ವತಂತ್ರ ಅದ, ತಾವ್ ಯಾರು ಬಾಯ್ ಮಾಡಬಾರ್ದು. ನೀವು ಶಾಂತ್ಲೆ ಕೇಳಿ, ಎಲ್ಲರಿಗೂ ಕೇಳಿಸ್ತೈತಿ. ಮಾತಾಡ್ತಾರೆ ನೀವು. ನೀವು ಮಾತಾಡ್ಯಾರ ಆರಾಮ್ ಕೊಂಡ್ರಿ, ನೀವು ಹಿರಿ ಮನುಷ್ಯ ಇರ್ತಾರೆ ಆರಾಮ. ಅಲ್ಲ, ಅವು ಏನ್ ಹುಡುಗರ್ದಾವ್ ಮಾತಾಡಿ ಗಪ್ರಿ. ಒಂದ್ ಮಾತು ಕೇಳ್ತ
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶ ಇರ್ತೈತಿ. ರೈತ ಸಂಘ ಈಗ ಹುಟ್ಟಿದಲ್ಲ, 1970ರ ರೈತ ಸಂಘ ಈಗ ಹುಟ್ಟಿದಲ್ಲ. ಆಗಿದ್ರು ಕೂಡ ಏರುಪೇರುಗಳು ಇರ್ತಾವು. ಈಗ ಹುಟ್ಟಿದ ರೈತ ಸಂಘ ಬೇರೆ, ಆಗಿದ್ದಂತ ರೈತ ಸಂಘ ಬೇರೆ. ಈಗಿರುವಂತದ್ದು ಗುರುಗಳ ನೇತೃತ್ವದಾಗ ಮುಂದೆ ಗುರು ಇರಬೇಕು, ಮುಂದೆ ಗುರು ಇರಬೇಕು. ಮುಂದೆ ಗುರು ಮುಂದೆ ಗುರು ಇರ್ತದೆ. ಈಗ ಹೋಗುವಂತ ದಾರಿನ ಬೇರೆ ಐತೆ. ಯಾಕಂದ್ರೆ ಎಲ್ಲರೂ ಮುಕ್ತ ಅವಕಾಶ ಮಾತಾಡಿ, ವಿಷಯ ಅದು ಡೈವರ್ಟ್ ಆಗಬಾರ್ದು, ವಿಷಯ ಡೈವರ್ಟ್ ಆಗಬಾರ್ದು. ಈಗ ನೀವು ಏನು ವಿಷಯ ಅಂತ ಮುಂದುವರ್ಸಿ.
ಹಿರಿಯರ್ ಆರಾಮ್ ಕೊಂಡ್ರಿ.
ಈಗ ಹಲೋ, ಈಗ ನಾ
ವಯಸ್ಸಾದವ್ರದಾರಿ, ವಯಸ್ಸಾದವ್ರದಾರ ಕೊಂಡ್ರಿ ಆರಾಮ.
ಈಗ ನಾ ಮಾತಾಡಿದಂದ್ರ ನಾ ಬ್ಯಾರೆ ಅನ್ಸತಿ, ಕರೆ ನಾ ಕರೆಕ್ಟ್ ಮಾತಾಡ್ದಂತ ನಿಮ್ಗೆ. ಯಾಕಂದ್ರ ಬ್ಯಾರೆ ನಾ ಇನ್ನ ತನಕ ಮೈಕ ಹಿಡಿದಿಲ್ಲ, ಏನ್ ಮಾಡಿಲ್ಲ, ಬರೇ ಹೋರಾಟ ಮಾಡ್ಕೋತ ನಾವು. ಇನ್ನ ತನಕ ಇದ್ರೆ ಮೈಕ್ ಹಿಡಿದು ನಾವು ಒಂದ್ ದೊಡ್ಡ ಲೀಡರ್ ಆಗ್ತಿದ್ವಲ್ಲ ಈಗ ಅನ್ಸಾಯ್. ಯಾಕಂದ್ರ ನಮ್ ಹೆಂಗ ಅನ್ಸೈತಿ, ನಮ್ಮನ್ನ ತಗೊಂಡ್ ತಗೊಂಡ ಎಷ್ಟ್ ಸ್ಟ್ರೈಕ್ ಆಗ್ಯಾವ ನಮಗ ಹೋಯ್ತಿ ಇನ್ನ. ಹಲೋ ಹಲೋ, ಹಾ.
ಹಲೋ, ಈಗ ನಾವ್ ಈಗ ನಾವ ಇನ್ಕದಾಗ ಏನ್ ಮಾಡಿದ್ವಿ ನಮಗ್ ತಿಳಿದೈತಿ. ಈಗ ಮತ್ತ ತಿಳಿದೈತಿ, ಇನ್ನ ಏನ್ ಮಾಡ್ಬೇಕು ನಮಗ್ ಗೊತ್ತಾಗೈತಿ. ಯಾಕಂದ್ರ ಹಿಂದ ನಾವ್ ಯಾರ ಇಲ್ಲ ಅಂತ ನಾವ್ ತಿಳಿದಿದ್ವು. ಈಗ ಪೂಜಾರಿ ಮತ್ತ ಚುನ್ನಪ್ಪ ಕೂಡಿ ನಮ್ ಯಾರ್ ಮಾಡ್ತಾರ ಅದು ಗೊತ್ತಾಗೈತಿ. ನಮ್ಗೆ ಎಟ್ಟ ಕೇಸ್ ಬಿದ್ದಾವ್ ನೀರ್ ತಾಕತ್ ನಮ್ ತ್ಯಾಕ ಬಂದೈತಿ. ಯಾಕಂದ್ರ ಯಾಕ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಇದನ್ನ ಮ್ಯಾಲೆ ಎಬ್ಸಿಡ್ರಿ, ಅಲ್ಲಿ ಮ್ಯಾಲೆ ಎಬ್ಸಿಡ್ರಿ ಇದನ್ನ.
ಆ
ಏನ ಅದನ್ನ ಅವ್ರ ಮ್ಯಾಲೆ ಇಡತ್ತೇಳ್ರಿ.
ದಯಮಾಡಿ ಅಣ್ಣಾಗೋರ ಒಂದಿಟ್ಕೊಂಡ್ರಿ, ಒಂದಿಟ್ಕೊಂಡ್ರಿ ವಿಷಯ ಇಲ್ಲಿ ನೋಡ್ರಿ. ನಾವೆಲ್ಲಾರು ಕೂಡಿದ್ದ ಇಲ್ಲಿ ಏನ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು, ನಾವ್ ಮನಿಗ್ ಹೋಗ್ಬೇಕು, ಇಷ್ಟ ಐತಿ. ಯಾರು ಇವತ್ ನಿಮಗ್ ಹೇಳೋಣ, ಯಾರ ಬದ್ದಲು ಯಾರು ಏನತ್ಲೆ ವೈಯಕ್ತಿಕ ಮಾತಾಡೋ ಅವಶ್ಯಕತೆ ಇಲ್ಲ. ದಯಮಾಡಿ ನಮ್ ಕೆಲಸ ಮಾಡ್ಕೊಂಡು ಹೋಗೋಣ. ಶಾಂತ ರೀತಿ ಇರ್ಕೊಂಡ್ರಿ, ಅಲ್ಲೇ ಕೂತ್ ಬಿಡ್ರಿ ಎಲ್ಲಾರು.
ಏ ಬಿಡ್ರಿ, ಅದನ್ನ ಏನ್ ಮಾಡ್ತೇರಿ ಸುಮ್ಮನೆ.
ಒಂದು ಮಾತು ಹೇಳ್ತಾನ, ಒಟ್ಟ ಹೇಳಣ್ರಿ, ಯಾರು ನಿಮ್ಮ ಮ್ಯಾಲ ಆರೋಪ ಯಾರು ಮಾಡಿ ನಾವು ಮಾಡಿದ್ವಿ.
ನೀವು ಇವ್ರು ರೊಕ್ಕ ಕೊಡ್ರಿ.
ಹಾ, ಒಂದ್ ಕೆಲಸ ಮಾಡ್ರಿ, ಒಟ್ ನೋಡ್ರಿ, ಇದೊಂದ್ ನೀವು ಮಾಡಿಲ್ಲ, ನಮಗ್ ಗೊತ್ತೈತಿ ವಿಷಯ.
ನಾನು ಜೀವನದೊಳಗ
ಒಂದೊಂದ್ ಹೇಳ್ತೀನಿ ಕೇಳ್ರಿ. ಇದನ್ನ ಒಂದ್ ರೈತರ ಪರವಾಗಿ ಒಂದ್ ಏನಂತಲ್ಲ, ನಿಮ್ ಮ್ಯಾಗಿನ ಆರೋಪ ಹೋಗತಿ, ಅದೊಂದ್ ಕೇಸ್ ಮಾಡ್ಕೊಂಡ್ ಬಂದ್ ಬಿಡೋರಿ.
ಈ ಕಡೆ ನೋಡ್ರಿ.
ದಯಮಾಡಿ ಒಂದ್ 2 ಮಿನಿಟ್ ನಿಮಗೆ ಒಟ್ಟ ಒಂದ್ 5 ಮಿನಿಟ್ ನಾನು ನನ್ನ ಒಂದು ಇತಿಹಾಸ ಹೇಳುದಿಲ್ಲ. ನನ್ನ ವಯಸ್ಸಿಗೆ 82 ವರ್ಷ. ನನ್ನ ವಯಸ್ಸಿಗೆ 82 ವರ್ಷ. 40 ವರ್ಷದ ಹಿಂದ ಈ ಸಂಘಟನೆ ಅಧ್ಯಕ್ಷ ಅಂತ ಹೇಳಿ ಉಗಾರ್ ಸಂಘಟನೆ ಕಾರ್ಖಾನೆ ಅಂತ ಹೇಳಿ ಇವತ್ತಿನ ಮಾಡಿದ್ದೀವಿ ಕಬ್ಬು ಬೆಳೆಗಾರರ ಅಧ್ಯಕ್ಷ. ಈಗ ನಮ್ಮ ಸ್ನೇಹಿತರೊಬ್ಬರು ಅವ್ರ ಮಾತಿನೊಳಗಿಂದ ಅವ್ರ ಮಾತಿಗೆ ನಾನು ನನ್ನ ವೆರಿಫಿಕೇಶನ್ ಕೊಡ್ಲಿಲ್ಲ ಅಂದ್ರೆ ನಾನು ಗುನ್ನೆಗಾರ ಆಗ್ತೇನೆ. ಯಾಕೆ ಹೇಳ್ಬೇಕಾಗ್ತದಂದ್ರೆ, ಉಗಾರ್ ಸಕ್ಕರೆ ಕಾರ್ಖಾನೆಯವರು ಇಲ್ಲೇ ಇದಾರ, ನೀವು ಅವ್ರು ಕೇಳ್ಕೊಲಿಕ್ಕೆ ಹತ್ತಕ್ಕಿಲ್ಲ, ನನ್ನ ಕಡೆ ಪತ್ರನೂ ಅದ. ಆ ಹೊತ್ತಿನೊಳಗ ಈಗ ಇವರು ಒಂದು ಮಾತಾಡ್ರು, ಅವರು ಅವರೆಲ್ಲ ಒಂದೇ ಅಂತ ಹೇಳಿ. ನಮ್ಮ ಅಜ್ಜ ಅವರು ಹಿಡ್ಕೊಂಡು ಈ ಸಕ್ಕರೆ ಕಾರ್ಖಾನೆ ಡೈರೆಕ್ಟರ್, ನಮ್ಮ ಅಜ್ಜ ಅವರು ಡೈರೆಕ್ಟರ್ ಇದ್ರು, ನಮ್ಮ ಕಾಕ ಅವರು ಇದ್ರು, ನಾನು ಇದ್ದೆ, ಎಲ್ಲರೂ ಇದ್ರು, ನಾವು ಸರ್ಕಾರಿ ಗವರ್ಮೆಂಟ್ ಡೈರೆಕ್ಟರ್. ಆದರೆ ಆ ಹೊತ್ತೊಳಗೆ ಏನೋ ಒಂದು ಆಗ್ಯದ ಅದಂದ್ರೆ ಉಗಾರ್ ಸಕ್ಕರೆ ಕಾರ್ಖಾನೆ ಕಡೆ ನಮ್ಮ ಆರ್ಥಿಕ, ನಮ್ಮ ಕಬ್ಬು ಬೆಳೆಗಾರದ ಆರ್ಥಿಕ ಆದ ಕೂಡಲೇ ಎಲ್ಲಾ ರೈತರು ನಮಗೆ ಪರ್ಮಿಷನ್ ಕೊಟ್ಟರು, ಟನ್ನಿಗೆ 1 ರೂಪಾಯಿ ಇದ್ದದ್ದು ಮುರ್ಕೋರಿ ಅಂತ ಹೇಳಿ. ಆ ಟನ್ನಿಗೆ 1 ರೂಪಾಯಿ ಏನು ಮುರ್ಕೊಂಡ್ರ ಅದು 3,13,640 ರೂಪಾಯಿ. ಬೇಕಾದ್ರೆ ಉಗಾರ್ ಫ್ಯಾಕ್ಟರಿ ಅವ್ರ ಟಪಾಲ ಯಾರು ಬೇಕಾದ್ರೆ ಬಂದು ನೋಡ್ಬೋದು. ಈಗ ಏನೋ ಒಂದು ಮಾತಾಡ್ರು, ಇದರಿಂದ ಏನಾಗ್ತದ ರೈತರಿಗೆ ಅಂದ್ರೆ ಈ ದುಡ್ಡೆಲ್ಲ ಇವ್ರು ತಿನ್ಕತ್ತಾರ ಏನಂತ ಹೇಳಿ. ನನ್ನ ಜೀವನದೊಳಗ ಇಂಥದ್ದು ಏನಾದ್ರೂ ಮಾಡಿದ್ರೆ ನನ್ನ ತಾಯಿಗೆ ನಾನು ದ್ರೋಹ ಮಾಡಿದಂಗೆ.
ಈಗಾದ್ರೂ DCC ಬ್ಯಾಂಕ್ದೊಳಗ, DCC bank ಇಲ್ಲೇ ಅದ ಉಗಾರದೊಳಗ. ದಯಮಾಡಿ ನಾ ರೈತರೆಲ್ಲ ಮುಖಂಡರಿಗೆ ಹೇಳ್ತೀನಿ, DCC bank ಇಲ್ಲೇ ಉಗಾರದೊಳಗದ. DCC bank ಅದ ಅಕೌಂಟ್ ನಂಬರ್ 2. ಈ ಅಕೌಂಟ್ ನಂಬರ್ 2ರೊಳಗ sugar cane growers association balance ಎಷ್ಟದ ಅಂತ ಹೇಳಿ ಯಾರಾದ್ರೂ ಹೋಗ್ಬೇಕಾದ್ರೆ 10 ಮಿನಿಟ್ ಹೋಗಿ ಕೇಳ್ಕೊಂಡು ಬಂದು ನನಗೆ ಇಲ್ಲಿ ಹೇಳ್ರಿ. 3,10,000 ಬಡ್ಡಿಯೊಳಗ 1 ಲಕ್ಷ 2,13,000 ಫರ್ನಿಚರು, ಮೈಕು. ಆವತ್ತಿನೊಳಗೆ ನಮ್ಮ ಮ್ಯಾಲ ಜೇಲ್ದೊಳಗೆ ಇದ್ನೆ, ಅವತ್ತಿನೊಳಗೆ ಕೇಸು ಗೋಕಾಕ್ ಜೈಲ್, ಹಿಂಡಲ್ಗ ಜೇಲ್ದೊಳಗೆ ಇದ್ನೆ. ಆವತ್ತಿನೊಳಗೆಲ್ಲ ಇದೆಲ್ಲ ಮಾಡಿ ಬಡ್ಡಿ ಮೇಲಿದ್ದ ನಡ್ಸ್ಕೊಂಡ್ ಬಂದು ಇವತ್ತಿನ ದಿವಸ 6,83,800 ರೂಪಾಯಿ ಇವತ್ತಿನ ದಿವಸ FD receipt ಅದ. ಅಲ್ಲಿ ಬೇಕಾದ್ರೆ ಹೋಗಿ ನೋಡ್ಲಿಕ್ಕೆ ಹರ್ಕತ್ತಿಲ್ಲ. 3 ಲಕ್ಷದೊಳಗೆಲ್ಲ ಖರ್ಚು ಮಾಡಿ ಇಲ್ಲಿ ತನಕ 40 ವರ್ಷ ಅದು ಖರ್ಚು ಆಗಿಲ್ಲ. ಬಡ್ಡಿ ಕೂಡ್ತಾ ತಿಳ್ಕೊಂಡು ಅದನ್ನೂ FD ಮಾಡಿ ಇವತ್ತಿನ ದಿವಸ ಇದ್ದದ 7 ಲಕ್ಷದ FD ಇದ್ದದ ಅಲ್ಲಿ ಉಗಾರ ಇಲ್ಲೇ DCC bank ದೊಳಗದ. ಬೇಕಾದ್ರೆ ಕಬ್ಬು ಬೆಳೆಗಾರ ಸಂಘಟನೆ FD ಎಷ್ಟು ರಿಸೀಟ್ ಅದ ಅಂತ ಹೇಳಿ ಬೇಕಾದವ್ರು ಕೇಳ್ಬೋದು. ಅವ್ರಿಗೆ ನಾನು ಹೇಳ್ಬಿಟ್ಟಿದ್ದೇನೆ, ಯಾವೇ ರೈತರು ಬಂದು ಕೇಳಿ ಹೇಳಂತೇಳಿ. ಮತ್ತೊಂದು, ನಿಮ್ಮ ಯಾರಾದ್ರೂ ಇದ್ರೆ ನಿಮ್ಮ ಎದೆ ಮೇಲೆ ಕೈ ಇಟ್ಟು ನಿಮ್ಮ ಕುಲದೇವರ ಆಣಿ ಮಾಡಿ ಇವ್ರು ಇಂಥ ಇದ್ರೊಳಗಿದ್ದದ್ದು ಇವರು ದುಡ್ಡನ್ನು ತಿಂದಿದ್ದಾರೆ ಅಂತ ಹೇಳಿ ಯಾರಾದ್ರೂ ಹೇಳಿದ್ರೆ ನಾನು ಇಲ್ಲೇ ಮರಣ, ಇಲ್ಲೇ ನಾನು ಇದ್ದದ್ದು ನಾನು ಅನ್ಕೊಂಡ್ ಬಿಟ್ಟು ನಾ ಅಂತ ಮಾಡುದ್ರ ದೇವ್ರು ನನಗೇನು ಕಡಿಮೆ ಮಾಡಿಲ್ರಿ. ನಿಮ್ಮೆಲ್ಲ ಆಶೀರ್ವಾದದಿಂದ ನಾನು ಶಾಸಕ ಆದ್ನಿ, ಕಬ್ಬು ಬೆಳೆಗಾರ ಸಂಘಟನೆ ಅಧ್ಯಕ್ಷ ಆದ್ನಿ. ನಾನು ಇವತ್ತಿನ ದಿವಸ SAP committee ಒಳಗ ಮೆಂಬರ್ ಇದ್ದೆ ರಾಜ್ಯದ, ಅಲ್ಲಿ ಸುಧಾ ರಾಜೀನಾಮೆ ಕೊಟ್ಟು ನಾ ಹೊರಗೆ ಬಿದ್ದೀನಿ. ಯಾವ ಕಾರಣದಲ್ಲಿ ನೀವು ಯಾಕೆ ನಾನು ಇದು ಮೊದಲೇ ಸಲ ನನ್ನ ಜೀವನದೊಳಗೆ.
MD ಅವರು ಬಂದಿದ್ದಾರೆ. MD ಅವರು ಅಂದ್ರೆ ಲೆಟರ್ಗಳನ್ನ ಬರ್ಕೊಂಡು ಬಂದಿದ್ದಾರೆ. ಉಗಾರ್ ಫ್ಯಾಕ್ಟರಿ MD ಅವರು ಲೆಟರ್ಸ್ ಗಳನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ 12 ಗಂಟೆವರೆಗೆ ಸಮಯವನ್ನ ಕೊಡಿ ಅಂತ ಹೇಳಿದ್ರು. ಈಗ ನೋಡೋಣ ಲೆಟರ್ಸ್ ನಲ್ಲಿ ಏನೇನಿದೆ ಮ್ಯಾಟರ್ಸ್ ಗಳನ್ನ ತಮ್ಮ ಮುಂದೆ ಹೇಳುವಂತ ಪ್ರಯತ್ನ ನಾನು ಸಹಿತ ಮಾಡ್ತೇನೆ. ಅವರು ಓದಿ ಹೇಳುವಂತ
ಗುರುಗಳು ಏನ್ ಬರ್ತಾರ್ರಿ?
ಗುರುಜಿ
ಏನ್ ಬೇಡ ಇಬ್ಬರು ಆಯ್ತಾಯ್ತ.
ಏ ತಮ್ಮ, ಒಂದ್ ಸ್ವಲ್ಪ ಮುಂದಿನವ್ರು ಅವರು ಇದು ಮಾಡುವಂಗ ಒಂದ್ ಸ್ವಲ್ಪ ಎಲ್ಲಾರು ಸೈಡ್ ಆಗಿ, ಸೈಡ್ ಆಗಿ, ಸೈಡ್ ಆಗಿ. ಈಗಾಗಲೇ ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಗುರುಜಿ ಈಗ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ತಮ್ಮ ಎಲ್ಲ ಮೀಡಿಯಾದವ್ರು ಸ್ವಲ್ಪ ಏ ತಮ್ಮ ಕೆಳಗೆ ಕೊಡು, ಕೆಳಗೆ ಕೊಡು,
ಕೊಡ್ರಿ.
ಏ ತಮ್ಮ ಕೆಳಗೆ ಕೊಡು, ಏ ತಮ್ಮ ಕೆಳಗೆ ಕೊಡಲ್ಲ ಕಾಣಿಸ್ತೀವಿ, ಕೆಳಗೆ ಕೊಡು, ಕೆಳಗೆ ಕೊಡು. ಸಾಹೇಬ್ರ ಸಾಹೇಬ್ರ ಕೆಳಗೆ ಕೊಡು, ಕೆಳಗೆ ಕೊಡ್ರಪ್ಪ, ಕೆಳಗೆ ಕೊಡು. 10 ನಿಮಿಷ ಕೊಡ್ರಿ ಮನುಷ್ಯ. ಕೊಡ್ರಿ. ಏ ತಮ್ಮ ಶಾಂತ ಕೊಡು, ಶಾಂತ ತಮ್ಮ ತಮ್ಮ ಅವ್ರು ಏನ್ ಓದ್ ಹೇಳ್ತಾರೆ ನಿಮ್ಗೆ ಕೇಳಿಸ್ಬೇಕಿಲ್ಲ, ಅದೇನೋ ನಿಮಗೂ ಗೊತ್ತಾಗ್ಬೇಕಲ್ಲ. ನಾವಷ್ಟೇ ತಗೊಂಡು ಹೋಗೋದಲ್ಲ, ಏನ್ ಹೇಳತ್ತಾರೋ ಏನ್ ಬರೆದು ಕೊಟ್ಟಾರು PSI ಸಾಹೇಬ್ರು ಅದಾರು, ನಿಮ್ಮೆಲ್ಲಾರು ನೇತೃತ್ವ ಬರೆದು ಕೊಡತ್ತಾರ ಅವ್ರ, ಅದು ನಿಮ್ಗೆ ತಿಳಿಬೇಕು ಬೇಡ. 5 ನಿಮಿಷ ಶಾಂತ ಶ್ರೀಶೈಲನ ಓದಿ.
ಎಲ್ಲಾರು ಶಾಂತರೇ. ಏನಿಲ್ಲಿ ಹೋರಾಟಕ್ಕೆ ಬಂದ ಅಲ್ಲಿ ಕೆಲವು ಗುಲ್ಲಾಪುರದಲ್ಲಿ ಗ್ರಾಮದಲ್ಲಿ ಹೋರಾಟದ ನಿರಂತರ ನಿಂತರೂ ಕೂಡ ಇವರ ಅದನ್ನ ಮೀರಿ ಏನೋ ಚಾಲೂ ಮಾಡಿದ್ರು ಅಂತ ಹೇಳಿದಕ್ಕಾಗಿ ಬಂದಿದ್ದೀವಿ ಇಲ್ಲಿ. ಇದು ಒಂದ್ ಸ್ವಲ್ಪ ಓದ್ತು, ಇದು ನಿಮ್ಮ ವಿಚಾರಗಳನ್ನ ಹೇಳ್ಬೇಕಾಗ ಏನಿದ್ರಾಗ ತೆಪ್ಪೈತಿ ಸರಿ ಐತಿ ಓದ್ದಾಗ ನಾವು. ಉಗಾರ್ ಸಕ್ಕರೆ ಕಾರ್ಖಾನೆ
ಈಗ ನಿಮ್ಮ ಉದ್ದೇಶ ಏನ್ರಿ? ಅನುದಾನ ಇದು ಏನು 3300 ಟನ್ನಿಗೆ ಕರ್ನಾಟಕ ಸರ್ಕಾರದ ಅನುದಾನ ಘೋಷಣೆ ಮಾಡಿದ ನಂತರ
ಇವ್ರ ಬೋರ್ಡ್ ಹಚ್ಚಿದ
ಇವ್ರು 200 ಮಾಡ್ಕೊಂಡು 300 ಮಾಡೋಣ ಫ್ಯಾಕ್ಟ್ರಿ ಚಲೋ.
ಈಗ ಕೇಳ್ರಿ, ಈಗ ಶಶಿಕಾಂತ್ ಗುರುಜಿ, ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷರು, ಮೋಹನ್ ಶಾ ಉಗಾರ ಸಕ್ಕರೆ ಕಾರ್ಖಾನೆ ಬೆಳೆಗಾರರ ಹಾಗೂ ರಾಜ್ಯದ ಎಲ್ಲ ರೈತ ಸಂಘಟನೆ ಸದಸ್ಯರಿಗೆ, ಎಲ್ಲ ರೈತ ಬಾಂಧವರಿಗೆ, ಮಾನ್ಯರಿಗೆ, ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಮಾನ್ಯ ಕರ್ನಾಟಕ ಸರ್ಕಾರವು ಹೊರಡಿಸಿದ ಆದೇಶದ ಪ್ರಕಾರ ಕಬ್ಬು ಬೆಲೆಯ ನೋಟಿಸ್ ಅನ್ನು ಪ್ರಕಟಿಸಿದೆವು. ಸದರಿ ನೋಟಿಸ್ ತಮ್ಮ ಬೇಡಿಕೆಯಂತೆ ಇವತ್ತಿನ ದಿವಸ ಹಿಂಪಡೆಯಲಾಗಿದೆ. ಅವ್ರು ನೋಟಿಸ್ ಹೆಚ್ಚಿದಂತ ನೋಟಿಸ್ ಅನ್ನ ಹಿಂಪಡೆಯಲಾಗಿದೆ ಅಂತ ಹೇಳಿದ್ದಾರೆ. ಈ ಪತ್ರದ ಮುಖಾಂತರ ತಮ್ಮಲ್ಲಿ ತಿಳಿಸುವುದೇನೆಂದ್ರೆ, ನಾಳೆ ದಿನಾಂಕ 12-11-2025 ಮಧ್ಯಾಹ್ನದವರೆಗೆ ತಮ್ಮ ಮಾರ್ಗದರ್ಶನದಂತೆ ನಮ್ಮ ಕಾರ್ಖಾನೆಯು 2025-26ನೇ ಹಂಗಾಮಿನ ಕಬ್ಬಿನ ಬೆಲೆಯನ್ನು ಕರ್ನಾಟಕ ಸರ್ಕಾರದ ಅನುದಾನ ಸಹಿತ 3300 ಪ್ರತಿ ಟನ್ನಿಗೆ ಘೋಷಿಸಲಾಗುವುದು. ಒಂದ್ ಸೆಕೆಂಡ್, ನಾ ಮುಂದೈತೆ, ನಾ ಮುಂದೆ ಮುಗಿದಿಲ್ರಿ. ಅನ್ಯಥಾ ತಮ್ಮ ಬೇಡಿಕೆ ಈಡೇರುವವರೆಗೆ ಕಬ್ಬು ನುಡಿಸುವ ಕಾರ್ಯವನ್ನು ಸ್ಥಗಿತಗೊಳಿಸಲಾಗುವುದು. ಇವತ್ತು ನಾಳಿಂದ ಹೇಳ್ತಾರ. ಅಕಸ್ಮಾತ್ ಅದಾಗ್ಲಿಕ್ಕಂದ್ರ ಕಬ್ಬು ನುಡಿಸುವುದ ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾರ. ನಾವು ನಮ್ಮ ಕಾರ್ಖಾನೆ 3300 ಪ್ರತಿ ಟನ್ನಿಗೆ ಕರ್ನಾಟಕ ಸರ್ಕಾರದ ಅನುದಾನ ಸಹಿತ ಘೋಷಣೆ ಮಾಡಿದ ನಂತರ ಕಾರ್ಖಾನೆ ಕಬ್ಬು ನುಡಿಸುವ ಕಾರ್ಯವನ್ನು ಪ್ರಾರಂಭಿಸಲಾಗುವುದು ಅಂತ ಈ ಮೂಲಕ ಎಲ್ಲ ರೈತ ಬಾಂಧವರು ತಿಳಿಸುತ್ತೇವೆ. ಎಲ್ಲ ರೈತ ಬಾಂಧವರು ಸಹಕರಿಸಬೇಕಾಗಿ ವಿನಂತಿ ಅಂತ ಹೇಳಿ ಒಂದು ಸಹಿ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಎಲ್ಲಾರು ಬಾಯ್ ಮಾಡ್ಬೇಡಪ್ಪ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಗುರುಜಿ, ಗುರುಜಿ, ಒಂದೇ ಸೆಕೆಂಡ್, ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್. ಈಗ ತಮ್ಮ, ಈಗ ಅವರ ಲೆಟರ್ ಪ್ಯಾಡ್ ಕೊಟ್ಟಿದ್ದಾರೆ. ಲೆಟರ್ ಒಂದು ನಮ್ಮದು ಏನಿತ್ತು? ಏನ ಕಬ್ಬು ಬೆಳೆಗಾರ ಹೋರಾಟಕ್ಕೆ ಇಲ್ಲಿ ಕೇಳಿ ಎಲ್ಲರೂ ಲಕ್ಷ ಇರ್ಲಿ. ನಮ್ ಏನಾಗಪ್ರಿ, ಒಂದ್ ನಿಮಿಷ ಈಗ ಒಂದು ಮುಸುನು ನೋಡು. 9 ದಿನ 9 ತಿಂಗಳು ಆಗ್ಬೇಕು, 9 ಸದಾಗನ ಹೊರಗೆ ಬೋರ್ಡ್ ಕೂಸು. ಈಗ ಒಂದೊಂದೊಂದೊಂದು ಹಂತ ಮುಗಿಸುನು. ಈಗ ಲೆಟರ್ ಕೊಟ್ಟಿದಾರು. ಮಾಲಕರಿಗೆ ಒಂದು ಗಮನಕ್ಕಿರ್ಲಿ. ಯಾಕಪ್ಪ ಅಂತಂದ್ರ ಹೋರಾಟದ ಕಿಚ್ಚ ಈ ಭಾಗದಂದ್ರ ಉತ್ತರ ಕರ್ನಾಟಕದಿಂದ ಹಿಡಿದು ಮಂಡ್ಯ, ಮೈಸೂರು, ಶಿವಮೊಗ್ಗ ಜಿಲ್ಲೆ ಅಂದ್ರೆ ಎಲ್ಲಾ ಕಡೆ ಕರ್ನಾಟಕದಾಗ ಹೋರಾಟದ ಕಿಚ್ಚ ಐತಿ. ಹೋರಾಟದ ಕಿಚ್ಚ ಹೆಚ್ಚಿದವರು ಗುರೂಜಿ ಮತ್ತು ಪೂಜಾರಿ ಇಡೀ ನಮ್ಮ ಭಾಗದಲ್ಲಿ ಐತಿ. ಅದಕ್ಕೆ ತಾವು ಬರೆದು ಕೊಟ್ಟಿದ್ರು, ಮುಂದೆ ನಾವೇನನ್ನು ಮಾಡಂಗಿಲ್ಲ, ಕಾರ್ಖಾನೆ 3300 ರೂಪಾಯಿ ಘೋಷಣೆ ಮಾಡಿ ಪ್ರಾರಂಭ ಮಾಡ್ತೀವಿ ಅಂತೇಳಿ ಬರೆದು ಕೊಟ್ಟಿದ್ದೀರಿ. ಅನ್ಯತಾ ಯಾರು ಒಂದ ಯಾಕಂತಂದ್ರ ಗುರುಜಿ
ಈಗ ಏನ್ ಹೇಳ್ತಪ್ಪ ಅಂತಂದ್ರೆ ನಾವು ಗುರುಜಿ ಅವ್ರಿಗೆ, ಗುರುಜಿ ನಾವೇನ್ ಹೇಳ್ತಪ್ಪ ಅಂತಂದ್ರ ನೀವು ಅಕಸ್ಮಾತ್ ಇವ್ರು ಉಡಾಪಿತನ ಮಾಡ್ರಿ, ನೀವೇನು ನಿಮ್ ಬುದ್ಧಿ ತೋರ್ಸಾಕ್ ಮಾಡ್ರಿ, ನಿಮ್ ಜನ ಮಾತಾಡ್ತಾರೆ, ಇಲ್ಲಿ ರೈತರು ಮಾತಾಡ್ತಾರೋ ಅದನ್ನ ಏನೇ ಬುದ್ಧಿ.
ಮತ್ತೆ ಅಪ್ಡೇಟ್ಸ್ ಗಳನ್ನ ಕೊಡ್ತೀನಿ.